Hello, good morning, welcome to my blog. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ. ಯಾಕೆ ಗೊತ್ತಾ? ನಾನು ಬೇಕಿಂಗ್ ಕ್ಲಾಸ್ಗೆ ಜಾಯಿನ್ ಆಗಿದ್ದೀನಿ. Yes, today is the first day of my baking class. ನಾನಂತೂ ಫುಲ್ ಎಕ್ಸೈಟ್ ಆಗಿದ್ದೀನಿ. ಇವತ್ತು ಫಸ್ಟ್ ಡೇ ನನ್ನ baking class ಹೇಗಿರುತ್ತೆ, ನಾನು ಏನೇನೆಲ್ಲ ಕಲಿತೀನಿ, ಹೇಗಿರುತ್ತೆ ನನ್ನ ಹೋಲ್ ಡೇ, ಡೆಫಿನೆಟ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡೋಕೆ ಇಷ್ಟಪಡ್ತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನನ್ನ ಫಸ್ಟ್ ಡೇ ಕ್ಲಾಸ್ ಆಗಿರೋದ್ರಿಂದ ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ನನ್ನ ಕ್ಲಾಸ್ಗೆ ಡ್ರಾಪ್ ಮಾಡೋಕೆ ಬರ್ತಾ ಇದ್ದಾರೆ. ನನ್ನ baking class ಬಂದು ಒಂದು ವಾರ ಇರುತ್ತೆ. ಸೊ ಈ ವಿಡಿಯೋನಲ್ಲಿ 3 ದಿನದ baking class ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡಿರ್ತೀನಿ. ರಿಮೈನಿಂಗ್ ನನ್ನ 4th, 5th and 6th day baking ಕ್ಲಾಸ್ನ ಪಾರ್ಟ್ 2ನಲ್ಲಿ ನೀವು ನೋಡ್ತೀರಾ. ಬನ್ನಿ ಕ್ಲಾಸ್ಗೆ ಹೋಗೋಣ. ಫೈನಲಿ ನಾನಿಲ್ಲಿ ಬಂದು ರೀಚ್ ಆಗಾಯಿತು. ನೀವಿಲ್ಲಿ ನೋಡ್ತಾ ಇರ್ಬೋದು the baker store. S, ಇದು ಮೈಸೂರಿನಲ್ಲಿರೋದು. ನಾನಿಲ್ಲೇ ಜಾಯ್ನ್ ಆಗಿದೆ ನನ್ನ ಬೇಕಿಂಗ್ ಕ್ಲಾಸ್ಗೆ. ನೀವು ಕೆಳಗಡೆ ಎಲ್ಲ ಏನು ನೀವು ನೋಡ್ತಾ ಇದ್ದೀರಾ ವಿಡಿಯೋನಲ್ಲಿ, ಇದು ಪ್ಯೂರ್ಲಿ ಬೇಕಿಂಗ್ ಸ್ಟೋರ್. ಅಂದರೆ ಬೇಕ್ ಮಾಡೋಕ್ಕೆ ಏನೇನೆಲ್ಲ ಬೇಕು, ಏನೇನು ಬೇಕು, ಟೂಲ್ಸು, ಎಕ್ವಿಪ್ಮೆಂಟ್ಸು, ಆಮೇಲೆ ಡೆಕೋರೇಟಿವ್ ಐಟಮ್ಸು, ಫುಡ್ ಐಟಮ್ಸು ಎಲ್ಲ ಎಲ್ಲ ಸಿಗುತ್ತೆ ಇಲ್ಲಿ. ನಿಮ್ಗೆ ಇಂಥದ್ದು ಇಲ್ಲ ಅಂತ ಹೇಳೋ ಹಾಗೆ ಇಲ್ಲ. ಪ್ರತಿಯೊಂದು A to Z items ಇಲ್ಲಿ ಸಿಗುತ್ತೆ ನಿಮಗೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಈ ಶಾಪ್ನ ಅರೇಂಜ್ ಮಾಡಿದ್ದಾರೆ ಅಲ್ವಾ? ನನಗಂತೂ ತುಂಬ ಇಷ್ಟ ಆಗ್ಬಿಡ್ತು. ಇಲ್ಲಿಗೆ ಹೋದರೆ ಏನಾದರೂ ತೊಗೊಂಡು ಬರಲೇಬೇಕು ಅಂತ ಅನ್ಸುತ್ತೆ ಗೊತ್ತಾ? ಫೈನಲಿ ಕೆಳಗಡೆ ಸ್ಟೋರ್ ಈ ರೀತಿ ಇದೆ. ನೆಕ್ಸ್ಟು ಈ ಸ್ಟೆಪ್ನ ಹತ್ಕೊಂಡು ಮೇಲಕ್ಕೆ ಹೋಗಬೇಕು. ಹೋಗ್ತಾ ಇದ್ದೀನಿ ಮೇಲ್ಗಡೆ ಫಸ್ಟ್ ಫ್ಲೋರ್ನಲ್ಲಿ ನನ್ನ baking class ಹೀಗಿದೆ. ನೋಡ್ತಾ ಇದ್ದೀರಾ? ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬ ಇಷ್ಟ ಆಗೋಯ್ತು. ಎಷ್ಟು ಕ್ಲೀನ್, ಎಷ್ಟು ಹೈಜೀನ್ ಮೇಂಟೈನ್ ಮಾಡಿದ್ದಾರೆ ಗೊತ್ತಾ? ಸೊ ಫೈನಲಿ ಇನ್ನು ಒಂದು ವಾರ ಇದೇ ಕಿಚನಲ್ಲಿ ನಾನು ಬೇಕ್ ಮಾಡ್ತೀನಿ. ಈಗ ನೀವಿಲ್ಲಿ ನೋಡ್ತಾ ಇದ್ದೀರಾ, ಇವರೇ ನನ್ನ ಶೆಫ್, ನನಗೆ ಬೇಕಿಂಗ್ ಹೇಳ್ಕೊಡುವಂತಹ ಗುರು. ಇವತ್ತು ಫಸ್ಟೇ ಆಗಿರೋದ್ರಿಂದ ಫಸ್ಟು ಏನು ಹೇಳ್ಕೊಡ್ತಾ ಇದ್ದಾರೆ ಗೊತ್ತಾ? ಬನ್ಸ್ ಮತ್ತು ಸ್ಪಾಂಜಿ ಕೇಕ್ಸ್ನ ಹೇಳ್ಕೊಡ್ತಾ ಇದ್ದಾರೆ. ನೀವಿಲ್ಲಿ ನೋಡ್ತಾ ಇದ್ದೀರಾ, ನಾನು ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ನ ಮೆಷರ್ಮೆಂಟ್ ಪ್ರಕಾರ ಇಲ್ಲಿ ಬೌಲ್ಗೆ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಬೇಕು. ಸೊ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು ಎಕ್ಸ್ಪೀರಿಯನ್ಸು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನನ್ನ ಓಲ್ 1 ವೀಕ್ ಜರ್ನಿ ಇಷ್ಟು ಬೇಗ ಆಗೋಯ್ತಾ ಅಂತ ನನಗೆ ಅನಿಸ್ತಿತ್ತು. ನೀವಿಲ್ಲಿ ನೋಡ್ತಾ ಇದ್ದೀರಾ. ಸೊ ಪ್ರತಿಯೊಂದು ಎಕ್ವಿಪ್ಮೆಂಟ್ಸ್ ಕೂಡ ತುಂಬ ಚೆನ್ನಾಗಿತ್ತು. ಇದು ಯಾವುದೇ ಥರ ಪ್ರಮೋಷ್ನಲ್ ವಿಡಿಯೋ ಅಂತೂ ಖಂಡಿತ ಅಲ್ಲ. ಪರ್ಸ್ನಲಿ ನಾನು ಫೀಸ್ ಪೇ ಮಾಡಿ ಬೇಕಿಂಗ್ ಕ್ಲಾಸ್ಗೆ ಹೋಗಿರೋದು. ತುಂಬ ದಿನದಿಂದ ನನಗೆ ಇದನ್ನು ವಿಡಿಯೋ ಮಾಡಿಟ್ಕೊಂಡಿದ್ದೀನಿ. ಸೊ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರೆ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗೆ ನಿಮ್ಮ ಜೊತೆ ನಾನು ವಿಡಿಯೋಸ್ನ ಶೇರ್ ಮಾಡ್ತಾ ಇದ್ದೀನಿ.
ನನ್ನ ಓಲ್ ಬೇಕಿಂಗ್ ಎಕ್ಸ್ಪೀರಿಯನ್ಸ್ನ ಫೈನಲ್ ಆಗಿ ಏನೇನು ಅನ್ನಿಸ್ತು ಅಂತ ನಿಮ್ಮ ಜೊತೆ ಖಂಡಿತ ನಾನು ಶೇರ್ ಮಾಡ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಪ್ಕಮಿಂಗ್ ನೆಕ್ಸ್ಟ್ ವಿಡಿಯೋಸ್ ಮಾಡೋಕ್ಕೆ ನನಗೂ ಕೂಡ ಮೋಟಿವೇಶನ್ ಸಿಕ್ತಾಗತ್ತೆ. ಬೇಕಿಂಗ್ ಅನ್ನೋದು ಕೂಡ ಒಂದು ಕಲೆನೇ ಅಂತ ನನಗೆ ಇಲ್ಲಿ ಸೇರಿದ ಮೇಲೆ ಗೊತ್ತಾಗಿದ್ದು. ಯಾಕಂದರೆ ನಾವು ಸಹಜವಾಗಿ ಬೇಕ್ರಿಗೆ ಹೋಗ್ತೀವಿ, ಏನೋ ಒಂದು ಅಲ್ಲಿ ಏನು ಇಷ್ಟ ಆಗುತ್ತೆ ಆ ತಿಂಡಿನ ತಗೊಳ್ತೀವಿ, ಜಸ್ಟ್ ತಿಂತೀವಿ, ಬಂದ್ಬಿಡ್ತೀವಿ ಅಷ್ಟೇ. ಆದರೆ ಅದರ ಹಿಂದೆ ಎಷ್ಟು ಶ್ರಮ ಇರುತ್ತೆ ಅನ್ನೋದು ಇಲ್ಲಿ ಸೇರ್ಕೊಂಡಾಗಲೇ ನನಗೂ ಗೊತ್ತಾಗಿದ್ದು. ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಫಸ್ಟ್ ಮೆನುನೇ ಬನ್. ಹೌದು, ಬನ್ ತುಂಬ ಚೆನ್ನಾಗಿ ಸ್ಪಾಂಜಿಯಾಗಿತ್ತು ಗೊತ್ತಾ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಇಲ್ಲೇನು ಮಾಡಿದೆ ನಾನು, ಈ ಬ್ರೆಡ್ನ ಹಾಗೆ ತಿನ್ನೋಕೆ ಸ್ವಲ್ಪ ಕಷ್ಟನೇ ಆಗುತ್ತೆ ನಮಗೆಲ್ಲ. ಹಾಗೆ ಕೇಕ್ ಬ್ಯಾಟರ್ ಕೂಡ ಅವತ್ತೇ ರೆಡಿ ಮಾಡಿಸ್ಬಿಟ್ರು. ನೆಕ್ಸ್ಟು ಮನೆಗೆ ಬಂದಮೇಲೆ ಆ ಬ್ರೆಡ್ನ ನಾನೇನು ಮಾಡಿದೆ ಗೊತ್ತಾ, ಈ ರೀತಿ ಗಾರ್ಲಿಕ್ ಬ್ರೆಡ್ ಆಗಿ ಕನ್ವರ್ಟ್ ಮಾಡಿದೆ. ಎಷ್ಟು ಟೇಸ್ಟಿ ಆಗಿತ್ತು ಗೊತ್ತಾ. ಅಂತೂ ಇಂತೂ ಫಸ್ಟ್ ಡೇ ಕ್ಲಾಸ್ ಮುಗೀತು. ಎಕ್ಸ್ಪೀರಿಯನ್ಸ್ ವಾಸ್ ಟೂ ಗುಡ್ ಅಂತ ಹೇಳ್ಬೋದು. ಬಟ್ ತುಂಬ ಟಯರ್ಡ್ ಆಗಿಬಿಟ್ಟೆ, 3 ಅವರ್ಸ್ ನಾನ್ ಸ್ಟಾಪ್ ನಿಂತ್ಕೊಂಡಿದ್ದೆ. ಈಗ ನನ್ನ ಸೆಕೆಂಡ್ ಡೇ baking class. ನೀವೇನು ನೋಡ್ತಾ ಇದ್ದೀರಾ, ಇದು ಕೂಡ ಕೇಕೇನೆ, ಒಂಥರ ಡಿಫ್ರೆಂಟ್ ಸ್ಪಾಂಜಿ ಕೇಕ್ ಇದು. ನಾವು ಆ್ಯಕ್ಚುಲಿ ಕೇಕ್ ಅಂತಂದರೆ ಸುಮ್ಮನೆ ಸಿಂಪಲ್ಲಾಗಿ ಏನೋ ಒಂದು ಫ್ಯೂ ಕೇಕ್ಸ್ ಇದೆ ಅಂತ ಅಂದ್ಕೊಂಬಿಟ್ಟಿರ್ತೀವಿ. ಬಟ್ ಅದರಲ್ಲೂ ಕೂಡ ತುಂಬಾ ವೆರೈಟಿ ಆಫ್ ಕೇಕ್ಸ್ ಇದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು. ನಾನು ಒಂದಷ್ಟು ಪಿಕ್ಚರ್ಸ್ನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ನನ್ನ third day of baking class. ಇವತ್ತು ನಾನು ನಿನ್ನೆ ಏನು ಕೇಕ್ ಬ್ಯಾಟರ್ ರೆಡಿ ಮಾಡಿ ಬೇಕ್ ಮಾಡಿ ಇಟ್ಟು ಬಂದಿದ್ದೆ, ಇಲ್ಲಿ ನೋಡ್ತಾ ಇದ್ದೀರಾ ಬೇಕ್ ಆಗಿದೆಯಾ ಅಂತ ಈ ರೀತಿ ಚೆಕ್ ಮಾಡ್ತೀವಿ. ಸೊ ಇದನ್ನ ಡೆಕೋರೇಷನ್ ಮಾಡೋದೇ ಇವತ್ತಿನ ನನ್ನ ಕ್ಲಾಸ್ ಆಗಿರುತ್ತೆ. ನೋಡ್ತಾ ಇದ್ದೀರಾ, ನನ್ನ ಶೆಫ್ ನನಗೆ ಕೇಕ್ನ ಯಾವ ರೀತಿ ಡೆಕೋರೇಟ್ ಮಾಡಬೇಕು ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾ ಇದ್ದಾರೆ. ನನಗಂತೂ 3 to 4 hours ಸ್ಟ್ಯಾಂಡಿಂಗ್ನಲ್ಲೇ ಇದ್ದರು, ಕಾಲು ಸಿಕ್ಕಾಬಟ್ಟೆ ನೋವ್ತಾ ಇದ್ರು ಕೂಡ ಕೇಕ್ನ ಡೆಕೋರೇಟ್ ಮಾಡಬೇಕಾದ್ರೆ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗ್ತಾ ಇದೆ. ಯಾಕಂದರೆ ನಂಗೆ ತುಂಬ ಖುಷಿ ಆಗ್ತಾ ಇತ್ತು ಅದನ್ನು ಬ್ಯೂಟಿಫುಲ್ ಆಗಿ ಕಾಣೋ ಥರ ಪ್ರತಿ ಒಂದೊಂದನ್ನು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಮಾಡ್ತಾ ಇರ್ತೀವಲ್ವ, ಅದನ್ನು ನೋಡೋಕ್ಕೆ ಒಂದು ಖುಷಿ ಗೊತ್ತಾ. ಯಾಕಂದರೆ ನಮ್ಮ ಕೈನಲ್ಲೇ ನಾವೇ ಬೇಕ್ ಮಾಡಿಕೊಂಡು ತಿನ್ನೋ ಮಜಾ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ನಿಮಗೆಲ್ಲ ಇನ್ನೊಂದು ವಿಷಯ ಗೊತ್ತಾ, ನಾನು ಬೇಕಿಂಗ್ ಕ್ಲಾಸ್ಗೆ ಜಾಯಿನ್ ಆಗೋಕ್ಕೆ ಕಾರಣನೇ ನನ್ನ ಮಗ. ಹೌದು, ಯಾಕಂದರೆ ಅವನಿಗೂ ಎಲ್ಲ ಮಕ್ಳ ಥರ ಬೇಕ್ರಿ ತಿಂಡಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆದರೆ ಅವನು ಅದನ್ನು ತಿಂತಿದ್ರೆ ನನಗೆ ನೋಡೋಕೆ ತುಂಬ ಕಷ್ಟ. ಯಾಕಂದರೆ ನಿಮಗೆಲ್ಲ ಗೊತ್ತೇ ಇದೆ, ಬೇಕ್ರಿ ತಿಂಡಿ ಅಂದರೆ ಶುಗರು, ಮೈದಾ, ಡಾಲ್ಡಾ ಇದೆಲ್ಲ ಸಿಕ್ಕಾಪಟ್ಟೆ ಯೂಸ್ ಮಾಡ್ತಾರೆ. ಇದೆಲ್ಲ ಎಷ್ಟು ಅನ್ಹೆಲ್ದಿ ಅಂತ ಈಗಾಗಲೇ ಗೊತ್ತೇ ಇರುತ್ತೆ ಎಲ್ರಿಗೂ. ನನಗಂತೂ ಸ್ವಲ್ಪನೂ ಇಷ್ಟ ಆಗ್ತಿರ್ಲಿಲ್ಲ ನನ್ನ ಮಗ ಇದನ್ನು ತಿನ್ನೋದು. ಅದಕ್ಕೆ ನಾನು ಒಂದಿನ ಯೋಚನೆ ಮಾಡಿದೆ, ನಾನೇ ಬೇಕಿಂಗ್ ಕ್ಲಾಸಿಗೆ ಸೇರ್ಕೊಂಡ್ಬಿಟ್ರೆ ಅಟ್ಲೀಸ್ಟ್ ಮನೆಯಲ್ಲಿ ಹೆಲ್ದಿಯಾಗಿ ಕ್ವಾಂಟಿಟಿ ಕ್ವಾಲಿಟಿ ಫುಡ್ನ ನಾನೇ ಪ್ರಿಪೇರ್ ಮಾಡ್ಬೋದಲ್ವಾ. ಹಾಗೆ ಆದಷ್ಟು ಶುಗರು, ಮೈದಾ, ಡಾಲ್ಡಾ ಇಂದ ಅವಾಯ್ಡ್ ಕೂಡ ಆಗ್ಬೋದು.
ಅಂತ ಯೋಚನೆ ಮಾಡಿ ಕ್ಲಾಸಿಗೆ ಜಾಯ್ನ್ ಆಗಿದ್ದು. ಜೊತೆಗೆ ನಮ್ಗೆ ಹೇಳ್ಕೊಡೋ ಅಂಥ ಶೆಫ್ ಏನಿದ್ದಾರೆ ಅವ್ರು ಕೂಡ ತುಂಬ ಮ್ಯಾಟರ್ ಆಗ್ತಾರೆ. Because ಒಂದೊಂದು ಸ್ಟೆಪ್ಸ್ನು ಕೂಡ ಹೇಳ್ಕೊಡ್ಬೇಕಾದ್ರೆ ತುಂಬ ಪೇಷನ್ಸಿಂದ ತುಂಬ ಕೂಲಾಗಿ ಹೇಳ್ಕೊಡ್ಬೇಕಾಗತ್ತೆ. ಅದರಲ್ಲೂ ನಾನು ಸ್ವಲ್ಪ ಸ್ಲೋ ಲಿಸ್ನರು, ನನಗೆ ಫಾಸ್ಟ್ ಫಾಸ್ಟಾಗೆಲ್ಲ ಹೇಳ್ಕೊಟ್ಬಿಟ್ರೆ ಕಲಿಯೋಕ್ಕಾಗೋದಿಲ್ಲ. ನನಗೆ ತಾಳ್ಮೆಯಿಂದ ನಿಧಾನವಾಗೇ ಹೇಳ್ಕೊಡ್ಬೇಕು. ಬಟ್ ನನಗೆ ಸಿಕ್ಕಿರೋ ಶೆಫು ಸೀರಿಯಸ್ಲಿ ತುಂಬ ಒಳ್ಳೆ ಪರ್ಸನ್ನು, ತುಂಬ ತಾಳ್ಮೆಯಿಂದ ನನಗೆ ಬೇಕಿಂಗ್ನ ಹೇಳ್ಕೊಟ್ರು. ಯಾಕಂದರೆ ನನಗೆ ಒಂದು ಸ್ವಲ್ಪ ಡೌಟ್ ಬಂದ್ರೂ ಅದನ್ನು ಕ್ಲಿಯರ್ ಆಗೋವರೆಗೂ ನಾನು ಮುಂದಕ್ಕೆ ಹೋಗೋಕ್ಕೋಗಲ್ಲ. ಬಟ್ ಅವ್ರು ಎಲ್ಲೂ ಸ್ವಲ್ಪನೂ ಬೇಜಾರು ಮಾಡ್ಕೊಳ್ದೆ, ಅಸಮಾಧಾನನ ತೋರಿಸ್ಕೊಳ್ದೇನೆ ತುಂಬ ಚೆನ್ನಾಗಿ ಬೇಕಿಂಗ್ ಹೇಳ್ಕೊಟ್ರು. ನೀವಿಲ್ಲಿ ನೋಡ್ತಾ ಇರೋದು ವೆನಿಲಾ ಪೇಸ್ಟ್ರಿ ಕೇಕ್. ಯೂಶ್ವಲಿ ಎಲ್ಲರೂ ತಿಂದೇ ಇರ್ತೀರ, ಆದರೆ ಮಾಡ್ಕೊಂಡು ನಮ್ಮ ಕೈಯಾರೆ ನಾವೇ ತಿನ್ನೋಕೆ ಎಷ್ಟು ಮಜಾ ಇರುತ್ತಲ್ವಾ. ನನಗೆ ಇದು ಫಸ್ಟ್ ಎಕ್ಸ್ಪೀರಿಯನ್ಸು. ಮನೆಯಲ್ಲಿ ನಾನು ಸಿಂಪಲ್ಲಾಗಿ ಒಂದು ಲಾಕ್ಡೌನ್ ಟೈಮಲ್ಲಿ ಟ್ರೈ ಮಾಡಿದ್ದೆ ಕೇಕ್ ಮಾಡೋದು, ಬಟ್ ಇಷ್ಟೆಲ್ಲ ಬ್ಯೂಟಿಫುಲ್ಲಾಗಿ ಬಂದಿರಲಿಲ್ಲ ಬಿಡಿ. ನೋಡಿ, ನನ್ನ ಮಗನ ಹೆಸರನ್ನೇ ಬರೆದ್ಬಿಟ್ಟೆ ವಿರಾಟ್ ಸಿಂಹ ಅಂತ ಹೇಳಿ. ಈಗ ನೀವು ನೋಡ್ತಾ ಇರೋದು ನನ್ನ ಸೆಕೆಂಡ್ ಕೇಕ್. ಇದು ಬಂದು ಚಾಕ್ಲೇಟ್ ಕೇಕ್ ಇದು. ಸೊ ಇದನ್ನು ಕೂಡ ಸೇಮ್ ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ಪು ಕ್ರೀಮ್ನ ಅಪ್ಲೈ ಮಾಡಬೇಕು, ಯಾವ ರೀತಿ ಗಾರ್ನಿಷಿಂಗ್ ಮಾಡಬೇಕು, ಯಾವ ರೀತಿ ಡೆಕೋರೇಟ್ ಮಾಡಬೇಕು, ಪ್ರತಿಯೊಂದನ್ನು ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು. ಬಟ್ ನಾನು ಫಸ್ಟ್ ಮಾಡಿದ ಕೇಕಿಗೂ ಇದಕ್ಕೂ ಲಾಟ್ ಆಫ್ ಡಿಫ್ರೆನ್ಸಸ್ ಇದೆ. ಆದರೆ ನೋಡೋರ್ಗೆ ಅದು ಗೊತ್ತಾಗೋದಿಲ್ಲ, ಅಲ್ಲಿ ಮಾಡೋರಿಗೆ ತುಂಬಾ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸೊ ಎರಡು ಕೇಕು ಕೂಡ ತುಂಬಾ ಟೇಸ್ಟಿ ಆಗಿತ್ತು. ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ ಇಬ್ಬರೂ ತುಂಬ ಇಷ್ಟಪಟ್ಟು ತಿಂದರು. ಆ್ಯಂಡ್ ಮಿಕ್ಕಿದ ಕೇಕ್ನೆಲ್ಲ ನನ್ನ ನೇಬರ್ಸ್ಗೆ ಮತ್ತು ನಮ್ಮ ಹೌಸ್ ಮೇಡ್ಗೆಲ್ಲ ನಾನು ಕೊಟ್ಬಿಟ್ಟೆ, ಯಾಕಂದರೆ ಅಷ್ಟು ನಮ್ಮ ಕೈಲಂತೂ ತಿನ್ನೋಕ್ಕಾಗೋದಿಲ್ಲ. ಇದು ಇವತ್ತು ನನ್ನ ಮೂರನೇ ದಿನದ baking class ಆಗಿತ್ತು. ನಿಮಗೆಲ್ಲ ಡೆಫಿನೆಟ್ಲಿ ಇಷ್ಟ ಆಗಿರುತ್ತೆ ಈ ವಿಡಿಯೋ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಮಿಸ್ ಮಾಡಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you so much for watching my video. Bye bye.